ED ದಾಳಿ ಆಗುತ್ತೆ ಅನ್ನೋದಾದ್ರೆ ಓಕೆ, ಮಾಲೂರು MLA ಮನೆ ಸೇರಿದಂತೆ 4 ಕಡೆ ರೇಡ್ ಆಗಿದೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಕೊಮ್ಮನಹಳ್ಳಿಯ ಜಲ್ಲಿ ಕ್ರಷರ್ ಮೇಲೂ ಸಹ ರೇಡ್ ಆಗಿದೆ. ಕೊಮ್ಮನಹಳ್ಳಿಯ ಜಲ್ಲಿ ಕ್ರಷರ್, ಈ ಕ್ರಷರ್ ಅಕ್ರಮ ಜಲ್ಲಿ ಕ್ರಷರ್ ಅನ್ನುವಂಥ ಆರೋಪ ಇದೆ. ಈ ಕ್ರಷರ್ ಅನ್ನ ಸ್ವತಃ ಮಾಲೂರು ಕಾಂಗ್ರೆಸ್ ಶಾಸಕರಾಗಿರುವಂತಹ KY ನಂಜೇಗೌಡ್ರೇ ನಡೆಸ್ತಾ ಇದ್ದಾರೆ ಅನ್ನುವ ಆರೋಪ ಇದೆ. ಸೊ ಇದೇ ಕೊಮ್ಮನಹಳ್ಳಿಯಲ್ಲಿರ್ತಕ್ಕಂಥ ಜಲ್ಲಿ ಕ್ರಷರ್ ಮತ್ತು MLA ಮನೆ ಮೇಲೂ ಸಹ ED ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಕೊಚ್ಚಿಮೂಲ ಕಚೇರಿ ಸೇರಿದ ಹಾಗೆ 4 ಕಡೆ, ಬರೋಬ್ಬರಿ 4 ಕಡೆ ED ಅಧಿಕಾರಿಗಳು ರೇಡ್ ಮಾಡಿದ್ದಾರೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಮತ್ತು ಅಲ್ಲಿರ್ತಕ್ಕಂಥ ದಾಖಲಾತಿಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಆ ಜಲ್ಲಿ ಕ್ರಷರ್ ಏನಿದೆ ಅದು ಯಾರಿಗೆ ಸಂಬಂಧಪಟ್ಟಂತದ್ದು, ಅದಕ್ಕೆ ಪರವಾನಗಿ ಇದೆಯಾ, ನ್ಯಾಯಪೂರ್ವಕವಾಗಿ ಅದೆಲ್ಲವನ್ನ ನಿರ್ವಹಣೆ ಮಾಡ್ಕೊಂಡು ಬರ್ಲಾಗ್ತಾ ಇದೆಯಾ, ಮತ್ತು ಅದು ನಿಜಕ್ಕೂ ಅಕ್ರಮ ಜಲ್ಲಿ ಕ್ರಷರೇ ಆಗಿದೆಯಾ, ಯಾವ ರೀತಿಗೆ ನಿಯಮಗಳನ್ನ ಉಲ್ಲಂಘನೆ ಮಾಡಲಾಗಿದೆ, ಎಷ್ಟು ಆದಾಯ ಬರ್ತಾ ಇದೆ, ಎಷ್ಟು ಅವ್ಯವಹಾರ ನಡೆದಿದೆ, ಇದೆಲ್ಲದರ ಬಗ್ಗೆಯೂ ಸಹ ED ಅಧಿಕಾರಿಗಳು ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಕೋಲಾರ ಮಾಲೂರಿನಲ್ಲೂ ED ಅಧಿಕಾರಿಗಳು ಶೋಧ ಮಾಡ್ತಾ ಇದ್ದಾರೆ. ಮಾಲೂರು ಮಾತ್ರ ಅಲ್ಲ, ಕೋಲಾರದಲ್ಲೂ ಸಹ ED ಅಧಿಕಾರಿಗಳು ಶೋಧ ಮಾಡ್ತಾ ಇದ್ದಾರೆ. ಬೆಳ್ಳಂ ಬೆಳಗ್ಗೆ ಮುಂಜಾನೆಯಿಂದಲೂ ಹಲವು ಮಹತ್ವದ ದಾಖಲೆಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಮಾಲೂರು MLAಗೆ ED shock. ಅಕ್ಷರಶಃ ಈಗ ಚಳಿಗಾಲದಲ್ಲೂ ಅವರು ಬೆವರ್ತಾ ಇದ್ದಾರೆ. KY ನಂಜೇಗೌಡರು ಚಳಿಗಾಲದಲ್ಲೂ ಸಹ ಬೆವರುವಂತ ಒಂದು ಪರಿಸ್ಥಿತಿ. ಎದ್ದ ತಕ್ಷಣ ಹೀಗೆ ED ದಾಳಿ ಮಾಡಿದೆ ಅನ್ನುವಂತ ಒಂದು ಸುದ್ದಿ ಅವರ ಕಿವಿಗೆ ಅಪ್ಪಳಿಸಿರ್ತಕ್ಕಂಥದ್ದು. ಅವರ ಮನೆಯಲ್ಲಿ ಈಗ ED ಅಧಿಕಾರಿಗಳು ತಡ್ಕಾಡ್ತಾ ಇದ್ದಾರೆ, ಅವರ ಕಚೇರಿಯಲ್ಲಿ ED ಅಧಿಕಾರಿಗಳು ತಡ್ಕಾಡ್ತಾ ಇದ್ದಾರೆ. ಕೋಲಾರ ಹಾಲು ಒಕ್ಕೂಟದ ಕಚೇರಿಯಲ್ಲೂ ಸಹ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಕೊಮ್ಮನಹಳ್ಳಿ, ಇದೇ ಕೊಮ್ಮನಹಳ್ಳಿಯಲ್ಲೇ ಶಾಸಕರ ಮನೆ ಇದೆ, ಇದೇ ಕೊಮ್ಮನಹಳ್ಳಿಯಲ್ಲೇ ಜಲ್ಲಿ ಕ್ರಷರ್ ಇದೆ. ಆ ಜಲ್ಲಿ ಕ್ರಷರ್ ಅಕ್ರಮ ಜಲ್ಲಿ ಕ್ರಷರ್ ಅನ್ನುವ ಮಾಹಿತಿಯು ಸಹ ಸಿಗ್ತಾ ಇದೆ.